ಸ್ನೇಹಿತರಿಗೆಲ್ಲ ನಮಸ್ಕಾರ. ಬಹಳ ದಿವಸಗಳಾಯಿತು ವಿಡಿಯೋಗಳನ್ನು ಹಾಕಲಿಲ್ಲ. ಒಂದು ವಿಡಿಯೋ ಮಾಡಿದ್ದೆ, ಅದು ಸ್ವಲ್ಪ ಸಮಸ್ಯೆಯಿಂದಾಗಿ ಅದು ಅಳಿಸಿ ಹೋಗಿದೆ. ಮೇಣದ ತಯಾರು ಮಾಡೋದು ಹೇಗೆ ಅಂತ ಹೇಳುವಂಥ ವಿಡಿಯೋ, ಅದನ್ನು ಇನ್ನೊಂದು ಸಲ ಹಾಕ್ತೇನೆ. ಇವತ್ತಿನ ದಿವಸ ಜುಲೈ ತಿಂಗಳ ನಿರ್ವಹಣೆ ಹೇಗೆ, ಜೇನು ಪೆಟ್ಟಿಗೆಯನ್ನು ಏನು ಮಾಡಬೇಕು ಜುಲೈ ತಿಂಗಳಲ್ಲಿ, ಎಂಥ ಕೆಲಸ ಅಂತ ಹೇಳುವಂಥದ್ದನ್ನು ನಾವು ನೋಡುವ. ಆಹಾರವನ್ನು ಕೊಡುವಂಥದ್ದು ಯಾವತ್ತೂ ಕೂಡ ಇದೆ. ಈಗ ಅದರ ಒಟ್ಟಿಗೆ ನಾವು ಮೇಣದ ಚಿಟ್ಟೆ ಹುಳ ಆಗಿದೆ ಅಂತ ಹೇಳುವಂಥದ್ದು ಗಮನಿಸಬೇಕಾಗ್ತದೆ. ಇಲ್ಲೊಂದು ಬಾಕ್ಸನ್ನು ನಾನು ಎತ್ತಿ ಇಟ್ಟಿದ್ದೇನೆ. ಈ ಬಾಕ್ಸ್ನಲ್ಲಿ ನೋಡಿ, ಇಲ್ಲಿ ಎರಿಯನ್ನು ಕೂಡ ತೆಗೆದಿಟ್ಟಿದ್ದೇನೆ. ಆಹಾರವನ್ನು ಕೊಡಲಿಕ್ಕೆ ಬಂದಂಥದ್ದು ನಾನು. ಇಲ್ಲಿ ಎರಿಯನ್ನು ತೆಗೆದಿಟ್ಟಿದ್ದೇನೆ ನೋಡಿ, ಒಂದು ಎರಿ. ಈ ಎರಿ ಇದು ಇಲ್ಲಿ ಕಪ್ಪಾಗಿದೆ ನೋಡಿ, ಇದೆಲ್ಲ ಕಪ್ಪಾಗಿದೆ. ಇಲ್ಲಿ ಸ್ವಲ್ಪ ಜೇನು ತುಪ್ಪ ಆಹಾರ ಉಂಟು, ಇಲ್ಲಿ ಜೇನು ಹುಳುಗಳಿಗೆ ಹಾರ್ತಾ ಉಂಟು. ಸ್ವಲ್ಪ ಬಿಸಿಲಲ್ಲೂ ಇಟ್ಟಿದ್ದೇನೆ, ಸಣ್ಣ ಮಟ್ಟಿಗೆ ಬಿಸಿಲಲ್ಲಿ ಇಟ್ಟು ತೆಗೆಯುವಂಥದ್ದು. ಚಿಟ್ಟೆ ಹುಳ ಆದರೆ ಅದರಿಂದ ಹೋಗ್ತದೆ. ಹಾಗೆಯೇ ಈ ಎರಿಗಳನ್ನು ನಾವು ಇನ್ನು ಪೆಟ್ಟಿಗೆಗೆ ಇಡಬಾರ್ದು. ಈ ಎರಿಗಳನ್ನು ಕಟ್ ಮಾಡಿ ತೆಗೆಯುವಂಥದ್ದೇ ಉತ್ತಮ. ಇದನ್ನು ಮತ್ತು ಈ ಎರಿಯನ್ನು, ಇದನ್ನು ನಾನೀಗ ಕಟ್ ಮಾಡ್ತೇನೆ. ಹಾಗೆ ಮುಂದೆ ಇದನ್ನು ನಾವು ಏನು ಮಾಡಬೇಕು, ಈ ಎರಿಯನ್ನು ಕಟ್ ಮಾಡೋದಾ ಬಿಡುವುದಾ ಅಂತ ಹೇಳಿ ಅದನ್ನು ತೋರಿಸ್ತೇನೆ ನಾನೀಗ. ಇದನ್ನು ಕಟ್ ಮಾಡಿ ತೆಗೆಯುವ. ಕಟ್ ಮಾಡಿ ಆನಂತರ ಇದನ್ನು ಕ್ಲೀನ್ ಮಾಡಬೇಕು. ಈ ರೀತಿಯಾಗಿ ಕ್ಲೀನ್ ಮಾಡುವಂಥದ್ದು. ಸ್ನೇಹಿತರೆ, ತೋರಿಸಿದ ಹಾಗೆ ನೋಡಿ, ಇಲ್ಲಿ ಈ ರೀತಿಯಾಗಿ ಕಟ್ ಮಾಡುವಂಥದ್ದು, ಅರ್ಧ ಮಾತ್ರ. ಯಾಕೆ ಅಂತ ಹೇಳಿದರೆ ಇಲ್ಲಿ ಮೇಲೆ ಆಹಾರ ಉಂಟು, ಇಲ್ಲಿ ಇಷ್ಟು ಆಹಾರ ಉಂಟು. ಅದಿನ್ನು ಇಲ್ಲಿ ಎರಿಯನ್ನು ಕೆಳಗೆ ಹೊಸ ಎರಿಯನ್ನು ಇಳಿಸ್ತದೆ, ಆದ್ದರಿಂದ ಇಷ್ಟೇ ಕಟ್ ಮಾಡಿದರೆ ಸಾಕು. ಇದನ್ನು ಮಾತ್ರ ಪೂರ್ತಿ ತೆಗೆದಿದ್ದೇವೆ ನಾವು. ನೋಡಿ, ಇಲ್ಲಿ ಎರಿಗಳ ಕಪ್ಪಾಗಿದೆ. ಇದನ್ನು ಮತ್ತೆ ಮೇಣ ಕಾಯಿಸ್ಬೋದು ನಮಗೆ. ಹಾಗೆ ಆಸೆ ಮಾಡದೆ ಅಷ್ಟನ್ನು ಕಟ್ ಮಾಡಿ ತೆಗೆಯುವಂಥದ್ದು. ಆಮೇಲೆ ಇದನ್ನು ಪುನಃ ಜೇನು ಪೆಟ್ಟಿಗೆಯಲ್ಲಿ ನಾವು ಇಡುವ. ನೋಡಿ, ಇಲ್ಲಿ ಮೆಲ್ಲಗೆ ಇದನ್ನು ಇಡುವ. ಮತ್ತು ಉಳಿದಂತಹ ಫ್ರೇಮ್ಗಳಿಗೆ ಮೇಣದ ಹಾಳೆ ಕೊಟ್ಟರೆ ಒಳ್ಳೆಯದು. ಮೇಣದ ಹಾಳೆಯನ್ನು ಕೊಟ್ಟಿಟ್ಟರೆ ನೇರವಾಗಿ ಕಟ್ತದೆ. ಈಗ ನಾವು ಎರಡೂವರೆ ಎದೆಯನ್ನು ತೆಗೆದ ಹಾಗೆ ಆಯಿತು ಇಲ್ಲಿಗೆ. ನೋಡಿ, ಎರಡೂವರೆ ಎದಿ, ಅರ್ಧ ಇಲ್ಲಿ ಉಂಟಲ್ಲ, ಎರಡು ಎದೆಯಲ್ಲಿ ಖಾಲಿ ಮಾಡಿದ್ದೇವೆ. ಆ ಖಾಲಿ ಮಾಡಿದಂತಹ ಫ್ರೇಮನ್ನು ಕೂಡ ಎತ್ತಿ ಅದೇ ಜಾಗೆಯಲ್ಲಿ ಇಟ್ಟುಬಿಡಬೇಕು.
ಸ್ನೇಹಿತರೆ, ಇನ್ನೀಗ ಅಲ್ಲಿ ಹೊಸ ಎರಿ ಅನ್ನೋದು ಕಟ್ತದೆ. ನಾವು ಎರಡು ಫ್ರೇಮನ್ನು ಕೂಡ ಬಾಕ್ಸ್ನಲ್ಲಿ ಇಟ್ಟಿದ್ದೇವೆ. ಇನ್ನು ಇದಕ್ಕೆ ಹೀಗೆ ಫೀಡಿಂಗನ್ನು ಮಾಡಬೇಕು, ಸಕ್ಕರೆ ನೀರನ್ನು ಕೊಡುವಂಥದ್ದು. ಜುಲೈ ತಿಂಗಳಲ್ಲಿ ಸಾಧಾರಣ ಎಲ್ಲ ಬಾಕ್ಸುಗಳನ್ನು ಕೂಡ ಈ ರೀತಿಯಾಗಿ ಗಮನಿಸಿಕೊಂಡು ಬರಬೇಕು. ನಾವೀಗ ತೆಗೆದಂಥ ಏರಿಯನ್ನು ಕೂಡ ಅಲ್ಲಿ ಒಳಗೆ ಇಟ್ಟಿದ್ದೇವೆ, ಇಲ್ಲಿ ಬದಿಯಲ್ಲಿ ಇಟ್ಟಿದ್ದೇವೆ ಎರಡು ಸಹ. ಹಾಗೆ ಸೂಪರನ್ನು ಕೂಡ ಇಟ್ಟಿದ್ದೇವೆ. ಸೂಪರಲ್ಲಿ ಬಿಳಿ ಎದಿ ಉಂಟು ನೋಡಿ ಇಲ್ಲಿ ಫ್ರೇಮಲ್ಲಿ, ಇದನ್ನು ಇಟ್ಟಿದ್ದೇವೆ. ಹಾಗೆ ಫೀಡಿಂಗ್ ಕೂಡ ಹಾಕಿದ್ದೇವೆ. ಇನ್ನು ಇದರ ಬಾಕ್ಸ್ ಬಾಕ್ಸ್ನ ಮುಚ್ಚಳವನ್ನು ನಾವು ಹಾಕುವ. ಈಗ ಈಗ ನಾವು ಇದರ ಮುಚ್ಚಳವನ್ನೆಲ್ಲ ಹಾಕಿ ಬಂದ್ ಮಾಡಿದ್ದೇವೆ. ಅದೇ ಪ್ರಕಾರ ಈ ರೀತಿಯಾಗಿ ಇರುವಂತಹ ಕುಟುಂಬವು ಎದ್ದು ಓಡುವಂತಹ ಚಾನ್ಸ್ಗಳು ಜಾಸ್ತಿ ಇರ್ತದೆ. ಆದ್ದರಿಂದ ಯಾವತ್ತೂ ಕೂಡ ಗೇಟನ್ನು ಹಾಕಿ ಇಡಿ. ನಾನು ಕೂಡ ಇಲ್ಲಿಗ ಗೇಟನ್ನು ಅಳವಡಿಸ್ತೇನೆ. ಈಗ ಕ್ಲೀನ್ ಮಾಡಲಿಕ್ಕೆ ಒಂದು ಸಲಕ್ಕೆ ತೆಗೆದು ಹಾಕಿದ್ದೇನೆ. ನೋಡಿ, ಇಲ್ಲಿ ಗೇಟಿಗೆ ಹಾಕುವಂಥ ಚೌಕಟ್ಟಿನಲ್ಲಿ ಯಾವ ರೀತಿಯಾಗಿ ಚಿಟ್ಟೆ ಹುಳದ ಒಂದು ಬಲೆಯನ್ನು ಮಾಡಿದ್ದೇವೆ ನೋಡಿ. ಇಲ್ಲಿ ಅಡಿಹಲಿಗೆಯನ್ನು ಕೂಡ ನಾವು ಪರೀಕ್ಷೆ ಮಾಡಬೇಕು. ಅಡಿಹಲಿಗೆಯಲ್ಲಿ ಕೂಡ ಈ ರೀತಿ ಇರ್ತದೆ. ಅಡಿಹಲಿಗೆಯಲ್ಲಿ ಈ ರೀತಿ ಕಂಡಾಗ ನಾವು ಎರಿಯನ್ನು ನೋಡುವಂಥದ್ದು. ಹಾಗೆ ಜುಲೈ ತಿಂಗಳಲ್ಲಿ ನಾವು ಇದನ್ನು ಮುಖ್ಯವಾಗಿ ಗಮನಿಸಬೇಕು ಮತ್ತು ಶುಚಿತ್ವವನ್ನು ಕಾಪಾಡಬೇಕು. ಅದೇ ಪ್ರಕಾರ ಇಲ್ಲಿ ಗೇಟನ್ನು ಹಾಕಿದ್ದೇನೆ ನಾನು. ಗೇಟನ್ನು ತೆಗೆದು ಮುಖದ್ವಾರ ಪಟ್ಟಿ ಇದನ್ನು ಅಳವಡಿಸುವ ಇಲ್ಲಿಗೆ ಈ ರೀತಿಯಾಗಿ ಹಾಕುವಂಥದ್ದು. ಮುಖದ್ವಾರ ಪಟ್ಟಿ ಇಟ್ಟಾಯಿತು. ಇನ್ನು ನಾವು ಇಲ್ಲಿಗೆ ಗೇಟನ್ನು ಅಳವಡಿಸುವ. ಹೀಗೆ ಬಂದ್ ಮಾಡಿ. ಇದು ಕುಟುಂಬ ಓಡುವ ಹಂತದಲ್ಲಿ ಉಂಟು. ಯಾಕೆಂತ ಹೇಳಿದರೆ ಬ್ರೂಡಲ್ಲಿ ಏನಿಲ್ಲ, ಬ್ರೂಡಲ್ಲಿ ಎರಿ ಮಾತ್ರ ಇರುವುದು, ಅದು ಕೂಡ ಕಪ್ಪಾಗಿದೆ. ಆಹಾರ ಏನೂ ಇಲ್ಲ, ಖಾಲಿ ಮಾಡಿದ್ದಾಗಿರ್ಲಿಕ್ಕೂ ಸಾಕು. ಆದ್ದರಿಂದ ಅಗತ್ಯವಾಗಿ ಈ ರೀತಿ ಗೇಟನ್ನು ನಾವು ಅಳವಡಿಸಿ ಬಂದೋಬಸ್ತ್ ಮಾಡಬೇಕು. ಅದೇ ಥರ ಹೀಗೆ ಪ್ಲಾಸ್ಟಿಕ್ಕನ್ನು ಕೂಡ ಹಾಕಬೇಕು. ಮಳೆಯಿಂದ ರಕ್ಷಣೆಯನ್ನು ಮಾಡಬೇಕು. ನಾವು ಪ್ಲಾಸ್ಟಿಕ್ಕನ್ನು ಕೂಡ ಕವರ್ ಮಾಡಬೇಕು. ಪ್ಲಾಸ್ಟಿಕ್ಕಿನಿಂದ ಬಂದ್ ಮಾಡಿದಂತಹ ಸಮಯದಲ್ಲಿ ನೋಡಿ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ದ್ವಾರ ಅವು ಹೋಗುವಂತಹ ಜಾಗ ಎದುರಿದ್ದೇನುಂಟು ಅದು ಸಹ ಬಂದಾಗ್ತದೆ ನೋಡಿ. ಆದ್ದರಿಂದ ಅದು ಏನು ಅಂತ ಹೇಳಿದರೆ ಸ್ವಲ್ಪ ಹೀಗೆ ಓಪನ್ ಆಗಿ ನಿಲ್ಲಬೇಕು. ಆಗ ಇಲ್ಲಿ ಅಡಿಯಿಂದ ಅಡಿಭಾಗದಿಂದ ಅವು ಒಳಗಡೆ ಹೋಗ್ತವೆ. ಈ ರೀತಿ ಓಪನ್ ಆಗಿದ್ದಲ್ಲಿ ಹಾಗೇ ನಿಲ್ಲಕ್ಕೆ ಬೇಕಾಗಿ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಅದಕ್ಕೊಂದು ತೆಂಗಿನಕಾಯಿ ಸಿಪ್ಪೆಯನ್ನು ನಾವು ಕೊಡಬೇಕು. ನೋಡಿ, ಇದು ಈ ಥರ ಅಡಿಭಾಗಕ್ಕೆ ಅಲ್ಲಿ ಗೇಟ್ ಕಾಣ್ತಾ ಉಂಟಲ್ಲ, ಇಲ್ಲಿ ಅಡಿಭಾಗದಲ್ಲಿ ತೆಂಗಿನಕಾಯಿಯ ಸಿಪ್ಪನ್ನು ಸಿಪ್ಪೆಯನ್ನು ಇಟ್ಟು ಬಿಡುವಂಥದ್ದು. ಆಗ ನಮಗೆ ಇದು ಪ್ಲಾಸ್ಟಿಕ್ ಮಡಚಿ ನಿಲ್ಲುವುದಿಲ್ಲ. ಕೆಲವು ಸಲ ಇದು ಸಿಪ್ಪೆ ಕೂಡ ನಿಲ್ಲುವುದಿಲ್ಲ, ಅದಕ್ಕಾಗಿ ನಾವು ಕಟ್ಟಬೇಕಾಗ್ತದೆ ಒಂದು ಹಗ್ಗ ತೆಕ್ಕೊಂಡು. ಇದೀಗ ಇಲ್ಲಿ ಇದು ನಿಲ್ಲುವುದು ಸ್ವಲ್ಪ ಕಷ್ಟ ಕಾಣ್ತಾ ಉಂಟು ನನಗೆ. ಆಗ ಹಗ್ಗ ತೆಕ್ಕೊಂಡು ನಾವು ಕಟ್ಟುವಂಥದ್ದು. ಅದರ ದ್ವಾರವನ್ನು ಬಿಟ್ಟು ನೋಡಿ ಈ ಥರ ಸಿಪ್ಪೆಯನ್ನು ಅಲ್ಲಿಟ್ಟು ಕಟ್ಟುವಂಥದ್ದು. ಕಟ್ತೇನೆ ನಾನೀಗ ನೋಡಿ, ಈ ರೀತಿಯಾಗಿ ಹಗ್ಗದಿಂದ ಕಟ್ಟುವಂಥದ್ದು. ಅದು ಮುಚ್ಚಿ ಬರ್ತದೆ. ಆಗ ಇಲ್ಲಿ ನೋಡಿ ಸಿಪ್ಪೆ ಕೂಡ ಕಾಣ್ತಾ ಉಂಟು, ನಾವು ಇಟ್ಟಂಥ ಸಿಪ್ಪೆ ಕಟ್ಟಿದಂಥದ್ದು. ದ್ವಾರ ಕೂಡ ಓಪನ್ ಉಂಟು, ಅಡಿಭಾಗದಲ್ಲಿ ಈ ರೀತಿಯಾಗಿ ಇರ್ತದೆ. ಅಲ್ಲಿ ಅದು ದಾರಿ ಮಾಡಿಕೊಂಡು ಅಡಿಭಾಗದಿಂದ ಹೋಗ್ತದೆ. ನೀರು ಕೂಡ ಪೆಟ್ಟಿಗೆಗೆ ಬೀಳುವುದಿಲ್ಲ. ಈ ರೀತಿಯಾಗಿ ಮಾಡುವಂಥದ್ದು. ಆಗ ಸ್ವಲ್ಪ ಪೆಟ್ಟಿಗೆ ಚೆನ್ನಾಗಿರ್ತದೆ. ನೋಡಿ ಅಲ್ಲಿ ಉಳಿದಂಥ ಆಹಾರವನ್ನು ಹೀರಿಕೊಳ್ಳಿಕ್ಕೆ ಜೇನುಹುಳುಗಳೆಲ್ಲ ಮುತ್ತಿಕೊಂಡುಂಟು. ಕುಡಿಯುವಷ್ಟು ಕುಡಿತದೆ. ಆಸೆ ಬಿಟ್ಟು ನಾವು ತೆಗಿಬೇಕು, ಅದರಲ್ಲೂ ಸ್ವಲ್ಪ ಸ್ವಲ್ಪ ಉಂಟು ಅಂತೇಳಿ ಇಡಬಾರ್ದು. ಇಟ್ಟರೆ ಚಿಟ್ಟೆ ಹುಳದ ಬಾಧೆಯಾಗಿ ಪೆಟ್ಟಿಗೆ ಪರಾರಿಯಾಗ್ತದೆ. ಆಮೇಲೆ ನಾವೀಗ ಮಾಡಿದಂಥ ಫ್ರೇಮ್ಗಳಲ್ಲಿ ಹೊಸದಾಗಿ ಎರಿಯನ್ನು ಕಟ್ತವೆ, ಏನು ಬೇಸರ ಮಾಡೋದು ಬೇಡ. ಇವಿಷ್ಟು ವಿಚಾರಗಳು ಸ್ನೇಹಿತರೆ. ಹಾಗೆ ಎಲ್ಲ ಪೆಟ್ಟಿಗೆಗಳನ್ನು ಕೂಡ ಇದೇ ರೀತಿಯಾಗಿ ತಲಾಶ್ ಮಾಡಿಕೊಂಡು ಬರಬೇಕು. ಹಾಗೆಯೇ ಅದರ ಬುಡವನ್ನು ಕೂಡ ನೋಡಬೇಕು. ಈ ರೀತಿಯಾಗಿ ಎಲೆಗಳೆಲ್ಲ ಇದ್ದಲ್ಲಿ ಅದನ್ನು ತೆಗಿಬೇಕು, ಹುಲ್ಲನ್ನು ತೆಗಿಬೇಕು. ಬೇರೆ ಗಿಡಗಳೇನಾದರೂ ಮುಟ್ಟಿಕೊಂಡುಂಟಾ ಅಂತ ಹೇಳಿ ಅದನ್ನು ಗಮನಿಸಬೇಕು. ಬಳ್ಳಿ ರೀತಿಯಾಗಿ ಹೋಗಿದೆ ಅಂತ ಹೇಳಿ ಗಮನಿಸಬೇಕು. ಇದು ಜುಲೈ ತಿಂಗಳಿನಲ್ಲಿ ನಾವು ನೋಡುವಂಥದ್ದು. ಜುಲೈ ತಿಂಗಳಲ್ಲಿ ಕಾಡುಗಳು, ಕಾಡು ಗಿಡಗಳು ಬರುವಂಥದ್ದು ಜಾಸ್ತಿ. ಆದ್ದರಿಂದ ಅದನ್ನು ನಾವು ತುಂಬ ಗಮನದಲ್ಲಿಡಬೇಕಾಗ್ತದೆ. ನೋಡಿ ಇಲ್ಲಿ ನಾನು ಮೊನ್ನೆ ದಿವಸ ಮಾಡಿದಂಥದ್ದು ಸ್ವಲ್ಪ ಗ್ಯಾಪ್ ಉಂಟು, ಗೇಟ್ ಹಾಕಲಿಲ್ಲ ಮಾತ್ರ, ಗೇಟ್ ಹಾಕಬೇಕು ಇದಕ್ಕೆ ಕೂಡ, ಇನ್ನು ಮತ್ತೆ ಹಾಕ್ತೇನೆ. ಈ ರೀತಿಯಾಗಿ ನಿರ್ವಹಣೆ ಮಾಡುವಂಥದ್ದು ಜುಲೈಯಲ್ಲಿ. ಕುಟುಂಬ ಉಪರಾರಿಯಾಗದಂತೆ ಎಲ್ಲ ಪೆಟ್ಟಿಗೆಗಳನ್ನು ಕೂಡ ಈ ರೀತಿಯಾಗಿ ನೋಡಿಕೊಂಡು ಬರಬೇಕು ನಾವು. ಎಲ್ಲ ಸ್ನೇಹಿತರಿಗೆ ಕೂಡ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ.